ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸ್ಟಾರ್ ಫ್ರೂಟ್ ಆ್ಯಂಡ್ ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಹೆಸ್ರೇನೆಂದರೆ ಕೊಬ್ಬರಿಕಾಯಿ ಅಂತ ಹೇಳ್ತಾರೆ ಈ ಹಣ್ಣಿಗೆ. ಇದು ತುಂಬ ಚೆನ್ನಾಗಿರುತ್ತೆ. ಈ ಸ್ವೀಟು ಹುಳಿ ಎರಡೂ ಇರುತ್ತೆ ಇದರಲ್ಲಿ. ನೀವು ಟ್ರೈ ಮಾಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಹೇಳಿ. ಬನ್ನಿ ನೋಡೋಣ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ. ಸಿಂಪಲ್ ಇಂಗ್ರೀಡಿಯೆಂಟ್ಸು ನೋಡಿ, ಇದೆ ಸ್ಟಾರ್ ಫ್ರೂಟ್ ಹಣ್ಣು, ತುಂಬ ಚೆನ್ನಾಗಿರುತ್ತೆ. ಮೊದಲು ಇದನ್ನು ಎಲ್ಲ ಕಟ್ ಮಾಡ್ಕೊಳ್ಳೋಣ. ಈ ಕಡೆ ಸೈಡ್ಗೆಲ್ಲ ಇದು ಮಾಡ್ಕೊಳ್ಳೋಣ, ಕಟ್ ಮಾಡ್ಕೊಳ್ಳೋಣ. ಈ ಕಡೆ ಸೈಡೆಲ್ಲ ಕಟ್ ಮಾಡ್ಕೊಳ್ಳೋಣ. ಇದು ಇಬ್ರಿಗೆ ಮಾಡ್ಕೊಳ್ಬೋದು ಜ್ಯೂಸು, ಅದಕ್ಕೆ ಎರಡು ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಒಂದು ನಾಲ್ಕೈದು ಕಾಯಿ ಹಾಕ್ಕೊಳ್ಳಿ. ನಾನು ಎರಡೇ ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಸೈಡೆಲ್ಲ ತಕ್ಕೊಂಬಿಡೋಣ. ಸೈಡೆಲ್ಲ ತಗೊಂಡು ನೋಡಿ, ಇವಾಗ ಸಣ್ಣ ಸಣ್ಣಗೆ ಹಚ್ಕೊಳ್ಳೋಣ, ಕುಯ್ದಿಟ್ಕೊಳ್ಳೋಣ ಸಣ್ಣ ಸಣ್ಣಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಒಂಥರ ಹುಳಿನೂ ಇರುತ್ತೆ, ಸ್ವೀಟು ಇರುತ್ತೆ ಫ್ರೆಂಡ್ಸ್. ಕೆಲವ್ರು ಏನು ಮಾಡ್ತಾರೆ, ಇದನ್ನು ಹಾಗೆ ಉಪ್ಪು ಹಾಕ್ಕೊಂಡು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಸ್ಟಾರ್ ಇರುತ್ತಲ್ಲ ಅದೇ ರೀತಿ ಇದೆ ನೋಡಿ ಇದು ಹಣ್ಣು. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಟಾರ್ ಸ್ಟಾರ್ ಥರ ಇದೆ. ಈ ಹಣ್ಣೇ ಸ್ಟಾರ್ ಥರ ಕಾಣಿಸುತ್ತೆ ಕಟ್ ಮಾಡಿದ್ರೆ. ನೋಡಿ ಇವಾಗ ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ ರುಬ್ಬಕ್ಕೆ. ನೋಡಿ ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ, ಒಂದು ಮೂರು ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಎರಡು ಮೂರು ಚೂರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಒಂದು ಚೂರು ಹಾಕಬೇಕು. ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ ಇವಾಗ ಜ್ಯೂಸ್ ರೆಡಿಯಾಗಿದೆ. ಈಗ ಕಂಟೈನರ್ ತೊಗೊಂಡು ನಾವು ಇದನ್ನು ಸೋಸ್ಕೊಳ್ಳೋಣ. ಹಾಗೇನೂ ಕುಡಿಬೋದು, ಸೋಸ್ಕೊಂಡ್ಲೂಬೋದು. ನೋಡಿ ಸೋಸ್ಕೊಂಡ್ರೆ ಈ ಥರ ಅದ್ರ ಮೇಲೆ ಸಿಪ್ಪೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೆಗೆದಿಟ್ಕೊಬೋದು. ಕೆಲವ್ರು ಬೇಕಂದರೆ ಹಾಗೆ ಕುಡಿಬೋದು, ಕೆಲವ್ರಿಗೆ ಸಿಪ್ಪೆ ಎಲ್ಲ ಬಾಯಿಗೆ ಸಿಗುತ್ತೆ ಅಂದರೆ ಈ ಥರ ಸೋಸ್ಕೊಳ್ಬೋದು. ನೋಡಿ ಹೀಗೆ ಸೋಸ್ಕೊಳ್ಳಿ ಎಲ್ಲ ಚೆನ್ನಾಗಿ, ಹೀಗೆ ಕ್ಲೀನಾಗೆ ಸೋಸ್ಕೊಳ್ಬೇಕು. ಸೋಸ್ಕೊಂಡು ನೋಡಿ ಇವಾಗ ಜ್ಯೂಸ್ ರೆಡಿಯಾಗಿದೆ. ಇವಾಗ ಇದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಳ್ಳಿ ಆ ಕಡೆ. ಇನ್ನೂ ಸ್ವಲ್ಪ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಸೋಸ್ಕೊಳ್ಳಿ. ಇದು ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಈ ಜ್ಯೂಸು ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಹಾಕಿ, ಹೇಗೆ ಮಾಡಿದ್ದೀನಿ ಅಂತ. ನೋಡಿ ಇವಾಗೆಲ್ಲ ಸೋಸ್ಕೊಂಡಿತ್ತಾಯಿತು. ಇವಾಗ ಇದಕ್ಕೆ ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಆಯಿತು, star fruit and juice ready ಆಯಿತು. ಇದಕ್ಕೆ ಕೊಬ್ಬರಿಕಾಯಿ ಅಂತಲೇ ಹೇಳ್ತಾರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಂದು ಇನ್ನೂ ಎರಡು ಚಾನಲ್ ಇದೆ, ಟೈಲರಿಂಗ್ ಚಾನಲ್ಲು, ಮೋಟಿವೇಶನ್ ಚಾನಲ್ಲು. ಅದಕ್ಕೂ ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.